ಹೇಳು ನಿಜ, ಏನಕ್ಕೆ ಅಳ್ತಾ ಇದೀಯ ನೀನು?
ಬ್ರೇಕಪ್ ಆಯ್ತು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈರುಳ್ಳಿ ಜೊತೆ ಬ್ರೇಕಪ್ಪಾ? ತಾವೇನ್ ಮಾಡ್ತಿದ್ದೀರೋ?
ನಾವು ಇದಕ್ಕೆ ಇದಾಗ್ತಾ ಇದೀವಿ.
ಇದಕ್ಕೆ ಜಾಡಿಗೆ ಶುಂಠಿ ಹಾಕ್ತಿದ್ದೀರಾ? ವಡೆಗೆ ಏನೇನು ಹಾಕ್ತಿದ್ಯಾ?
ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆಬೇಳೆ.
ಕಡಲೆಬೇಳೆ ಅದು ಉನಿತೈತೆ.
ಉನಿತೈತಾ? ಉಂತಾದ್ಮೇಲೆ ಎತ್ಕೊಬಿಡು.
ಅದು ರುಬ್ಬಿಟ್ಟು ಆಮೇಲೆ ವಡೆ ಮಾಡೋದು.
ಸರಿ, ಇವಾಗ ರೆಡಿ ಆಯ್ತಾ?
ಸಾಕು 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 ಸಾಕು, ಜಾಸ್ತಿ ಆಗೋಯ್ತದೆ. ಅದನ್ನೇ ತಟ್ಟೆ ಹಾಕ್ಬಿಡು ಹೋಗಿ.
ಹಾಕ್ಬಿಡ್ಲಾ?
ಹಾಕ್ಬಿಡು ಹಾಕ್ಬಿಡು. ಮೂರ್ ಜನ ಸೇರ್ ಮಾಡ್ತಿರೋದು ಅದೇನಾದತ್ತೋ.
ಪಕ್ಕ ಸಕ್ಸಸ್
ಉಪ್ಪು ಬರ್ತದೆ.
ಈ ಕಮ್ಮಿ ಕೊಡು ಉಪ್ಪು ಅಂದ್ರೆ ಸುಟ್ಟೈತೈತೆ.
ಈಗ ಸಕ್ಕರೆ ಎಲ್ಲ ಕರ್ಗೈತ ನೋಡ್ರಿ.
ಒಂದ್ ಸ್ಪೂನ್ ಅಲ್ಲಿ ಈ ತರ ಹೆಂಗ್
ಎಲ್ಲ ನನ್ ಸ್ಪೂನ್ ಕೊಟ್ಟು ಕರಗೈತೆ.
ಅದ್ ಹೆಂಗ್ ಗೊತ್ತಾಗೋಯ್ತು? ಕಣ್ಣೊಳಗಡೆ ಐತಾ ಸ್ಪೂನ್ ಜೊತೆಗೆ?
ಏ, ಅಲ್ಲೇನು ಸಿಗ್ತಾನೆ ಇಲ್ಲ. ಟೇಸ್ಟ್ ಮಾಡ್ತೀನಿ ಇರು.
ಇಷ್ಟೇ ಸಾಕು.
ಅಂತ್ಕೊಂಡ್ ಕುಡಿಬೇಕು, ಅಂತ್ಕೊಂಡ್ ಕುಡಿಬೇಕು. ಗಂಟ್ಲು ಬೇಕು ಹೇಳ್ತೀನಿ.
ಇರು, ಇರು.
ಬಿಸಿ ಬಿಸಿ ಜಾಸ್ತಿ.
ಏ, ಬೇಕಾದ್ರೆ ಇರು, ಇರು. ಪೂರ್ಣಿಮಂಗ್ ಹಾಕ್ತೀನಿ.
ಹುರ್ಬಿಟ್ ಹಾಕು, ಆಮೇಲೆ ಅವೆಲ್ಲ ಯಾಕೆ ಹಾಳು ಮಾಡಿ.
ಆಮೇಲೆ
ಹೇಳ್ಬೇಕು ಅಂದ್ರೆ ಏನ್ ಗೊತ್ತಾ? ಓಯ್, ಇದ್ ಕುಡ್ಬಿಟ್ ಬದುಕ್ತಾರ ಇಲ್ವಾ ಅಂತ ಟೆಸ್ಟಿಂಗ್ ಮಾಡ್ತಾರ ನಿಮ್ಮಿಬ್ರು.
ಲೈಟ್ ಆಗಿ ಸ್ವಲ್ಪ. ನಾಲ್ಗೆ ಸುಟ್ಬಿಡ್ತು ನನಗೆ.
ಹಾ, ಓ, ಇದಕ್ ಹಾಕ್ಬೇಕಾ?
ಹಾ, ಅದು ಸಾಕು, ಆಮೇಲೆ ನೋಡ್ತೇನೆ.
ಸಾಕು ಎರಡು.
ಸಾಕು, ಆಮೇಲೆ ನೋಡೋಣ. ಕಮ್ಮಿ ಆಗಿ ಕಾಣಿಸಿದ್ರೆ ಆಮೇಲೆ ಹಾಕೋಣ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಹಾಕ್ಬೇಕಾ?
ಬೇಡ, ಆಮೇಲೆ ನೋಡ್ಕೊಳ್ಳೋಣ ಬಿಡು.
ನೋಡಿ ಫ್ರೆಂಡ್ಸ್, ಇವಾಗ ಹಾಲು ಉಕ್ಕು ಬರ್ತೈತಿ. ಆಫ್ ಮಾಡ್ಬೇಕಾ ಇಲ್ಲಾಂದ್ರೆ ಉರ್ಬೇಕಾ?
ನಾನೇ ಹಿಂಗ್ ಹಿಂಗ್ ಮಾಡ್ಬಿಟ್ಟು ಹಾಕ್ತೀನಿ.
ಮತ್ ನಾವ್ ವಡೆ ನಾನ್ ಹಾಕ್ತೀನಿ ಅಂದ್ರೆ ಯಾವ ತರ?
ಅವಳು ಹೇಳ್ಕೊಟ್ರೆ ಹಾಕ್ತೀನಿ.
ಇಲ್ಲಾಂದ್ರೆ ಬರಲ್ವಾ?
ಇನ್ನೊಂದ್ ಕೆಲ್ಸ ಮಾಡು, ವಡೆ ಗುಂಡೆ ಕಟ್ಟಿ ರೌಂಡ್ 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 ಮಾಡು.
ಹಿಂಗ್ ಕಟ್ಬೇಕಾ? ಅದಾದ್ಮೇಲೆ ಮತ್ತೆ ನಮ್ಮನೇಲಿ ಹಂಗೆ ಹಾಕ್ತಾರೆ.
ಅದಾದ್ಮೇಲೆ ಅದು ನಿಂಗ್ ಗೊತ್ತದು. ಅದು ಅವರು ಅದು ಅವ್ರಿಗೆ ಜಾಸ್ತಿ
ಅದೊಂಥರ ನಂಗ್
ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್ ಇರುತ್ತೆ.
ಅದೆಲ್ಲ ನೀಟಾಗಿ ಕಲ್ಸು.
ಹಾ, ಹೊಡ್ದ.
ಹಲೋ.
ಹೆದ್ರಿಕಬೇಡ ಮಗು, ನಾನು ಇದೀನಿ.
ಹಲೋ.
ಯಾಕೆ ಹೆದ್ರಿಕೋತೀಯ? ಹಾಕು ಇನ್ನೊಂದ್ ಸ್ವಲ್ಪ ಇದಕ್ಕೆ.
ಸರಿ, ಬರ್ತೀನಿ ಒಂದು ಹಾಫ್ ಅನ್ ಅವರ್. ನೀವು ಕ್ಲಾಸ್.
ಹಾ, ಇನ್ನೊಂದೆರಡು ಹಾಕ್ಬೇಕು. ಹಾಕೋಗ್ರಿ, ಎತ್ಕೊಬ್ರ ಹೋಗಿ.
ನಾನೆಲ್ಲ ಫೋನ್ ನೋಡ್ತೀನಿ.
ತಗೊಳ್ಳಿ. ಹೋಯ್.
ಅನ್ನೊಂದು ಗೊತ್ತು
ಏನು?
ಅದಕ್ಕೆ ಹಾಕ್ ಮತ್ತೆ.
ನಾವಿನ್ನ ಮುದ್ದೆ ಮಾಡ್ಲಿಲ್ಲ.
ಕೈ ಮಾಡ್ಕೊಂಡೆ ಕಣೆ.
ಮಾಡ್ತಾ ಹೋಗಿ ಬಿಡಿ, ಇಲ್ಲ ಒಳಕ್.
ನಾವಿನ್ನ ಮುದ್ದೆ ಮಾಡ್ಲಿಲ್ಲ. ಮುದ್ದೆ ಮಾಡಕ್ಕೆ.
ಫೋನ್ ಹೊರಕೆ ಆಯ್ತು.
ನೀನ್ ನೋಡು, ಉಪ್ಪು ಎಲ್ಲ ಕರೆಕ್ಟ್ ಆಗಿ ಐತಾ ಅಂತ.
ಸ್ವಲ್ಪ ಸಪ್ಪೆ ಅನ್ಸ್ತೈತ.
ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕು ತಗೋ. ಯಾಕೆ ಎಷ್ಟ್ ಮಾಡ್ಬೇಕು?
ಏ ನನ್ಗೆ.
ಇಷ್ಟ ಹಾಕ್ಲಾ?
ಲೇ, ಆಮೇಲೆ ಇನ್ನೊಂದ್ ಸ್ವಲ್ಪ ಉಪ್ಪು ಎತ್ಕೋ ಅಲ್ಲಿಗೆ.
ಸಾಕು ಕಣೆ. ಆಮೇಲೆ ಸ್ವಲ್ಪ ಏ ಬೇಡ ಕಣೆ, ಆಮೇಲೆ ಉಪ್ಪು ಹೋಗ್ಬಿಟ್ರೆ.
ಬೋಂಡ ಉಪ್ಪು ಎತ್ಕೋ ಅಲ್ಲಿಗೆ ಸ್ವಲ್ಪ. ಕಳ್ಳೆ ಸಾರು ಸ್ವಲ್ಪ ಸಪ್ಪೆರ ಐತೆ ಅಂತಂದ್ರು.
ಏನಕ್ಕೆ ಉಪ್ಪು?
ಏ ಇಲ್ಲ, ಚೆನ್ನಾಗದೆ.
ಚೆನ್ನಾಗ.
ಕಡಲೆ ಸರಿ ಏನಿಲ್ಲ.
ಕಟ್ ಮಾಡ್ತೀನಿ ಕೊಡಿ ಕತ್ರಿ. ತೆಗ್ದೇ ಬಿಟ್ಟಲ್ಲ. ಸಾಕು, ಇನ್ನೊಂದ್ ಆಮೇಲೆ ಹಾಕೋಣ, ಜಾಸ್ತಿ ಆಗೋದ್ರಿ ಅಂತ.
ಹೆಸುವಿನ.
ಏ ಬಿಡು ನೀನು, ನಿನ್ ಕೈಲಿ ಆಗಲ್ಲ ಅಂತ ನಂಗೆ ಗೊತ್ತು.
ನಮ್ ಕೈ ಯಾವ್ದು ಆಗಲ್ವೋ ಅದೇ.
ಏನ್ ನಿಧಾನ ಕಣೆ.
ಸರಿ, ಕೆಳಕ್ ಮಳಗು ಮಳಗು ಮಳಗು.
ಹ್ಞೂ, ಇದ್ಕೆ ಇನ್ನೊಂದ್ ಹಾಕ್ಬೇಕೇನ. ಹ್ಞೂ, ಸಾಕಾಯ್ತಲ್ಲ. ಈ ಕೆಳಗಡೆ ಎಲ್ಲ ಕುತ್ಕೊಳದೆ ಕಣೆ.
ಹಾಕು, ಒಂದೇ ಒಂಚೂರು ಹಾಕು, ಅಳಾಡ್ಸ್ ಹಾಕ್ತೀನಿ. ಒಂಚೂರು ಹಾಕು, ಇನ್ನೊಂಚೂರು ಸ್ವಲ್ಪ ಹಾಕು. ಬಿಡು ಬಿಡು.
ಇನ್ನೊಂದ್ ಹಾಕ್ಬಿಡು ಬೋಂಡ.
ತಂದಿದ್ದೀನಿ, ಎಲ್ಲ ಹಾಕ್ಬಿಡ್ತೀನಿ ಎಲ್ಲ.
ಅದೇ.
ಕುಡಿ. ಐದು ಖಾಲಿನಾ?
ನಾಲ್ಕಲ್ಲಿ ಇನ್ನೊಂದ್ ಹಾಕಿದ್ರೆ ಐದೈತೆ.
ಇನ್ನೊಂದು ಅಲ್ಲಿಗೆ ಎತ್ಕೊಂಡೋಗೋಣ.
ಎಲ್ಲ ಖಾಲಿ ಆಗೈತಿ, ಇನ್ನೊಂದ್ ಹಾಕ್ತಿದ್ಯ ಅಂದ್ರೆ ಅಷ್ಟೇ.
ಇನ್ನೊಂದು ಓ ಫಸ್ಟ್ ಎರಡು ಹಾಕುದು, ಇವಾಗ ಮೂರ್ ಹಾಕಿದ್ವಿ.
ಎರಡ್ ಹಾಕು, ಆಮೇಲೆ ಇವಾಗ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಇದ್ ಮಾಡ್ಬಿಟ್ಟು ಹಾಕೊಳ್ಳ.
ಜೀವ ಎಲ್ಲ ಬಾಯಿ ಬಿಡಿಸ್ತಾಳೆ.
ಆತರ ಎಲ್ಲ ಆಗಲ್ಲ ಮಗು.
ಆರೆ ಹೋಯ್ತದೆ.
ಹೋಗ್ಲಿ, ಫ್ರಿಜ್ ಒಳಗಡೆ ಇಟ್ಬಿಡು.
ಓ, cool drink.
Cool drinks ಆಗೋಯ್ತದೆ, ಆ ಡ್ರಿಂಕ್ಸ್ ಬೇಡ.
ಫ್ರಿಡ್ಜ್ ಎತ್ಕೊಂಡೋದ್ರೆ.
ಸಾಕಾ?
ಕೋಲ್ಡ್ ಕಾಫಿ ಮಾಡ್ಬೇಕು.
ಫಸ್ಟ್ ಇವರೆಲ್ಲ ತಿಂದ್ಬಿಟ್ಟು ಕುಡ್ದ್ಬಿಟ್ಟು ಬದುಕಿದ್ರೆ ಆಮೇಲೆ ನಮ್ ಕಾಲೇಜಲ್ಲಿ ಫುಡ್ ಫೆಸ್ಟ್ ಮಾಡ್ತೀವಿ.
ಸೂಪರ್.
ಓ, ನೀನ್ ಮಾಡಿದ್ಯಲ್ಲ. ಇಲ್ಲಿ ಬಾದಾಮ್ ಡ್ರಿಂಕ್ಸ್ ಆಯ್ತು. ಮತ್ತೆ ಇವಾಗ
ಥು, ನಿನ್ ಜನ್ಮಕ್ಕೆ ಹೋಗು.
ಲೆಮನ್ ಜ್ಯೂಸ್.
ಸರಿ ಆಯ್ತು.
ಇವತ್ ತಿಂದೋರ್ ಕುಡ್ದೋರ್ ನಿಜವಾಗ್ಲೂ ಹಾಸ್ಪಿಟಲ್. ಇವಳೇ ಅದಕ್ಕೆಲ್ಲ ದುಡ್ಡು ಕೊಡೋಳು ಖರ್ಚಾದ್ರೆ. ಏಲಕ್ಕಿ ಜೂಟು.
ಸುಮ್ನೆ ಇವೆಲ್ಲ ಸಿಗ್ಬೇಕು ಅವ್ರಿಗೆ.
ಚೆನ್ನಾಗಿರ್ತೈತೆ ಆಕೆ.
ಸಿಗ್ಲಿ ಅಂತಾನೆ ಹಾಕ್ತೀನಿ, ತಿನ್ಲಿ ಅವ್ರ, ಕುಡಿಬೇಕು. ಏ ನಿಜ, ಇವೆಲ್ಲ ಹಾಕ್ಬೇಕು ಒಳಕ್ಕೆ.
ಹ್ಮ್.
ಸಿಪ್ಪೆ ಹಾಕಿದ್ರೆ ಏನಾಗತ್ತಲ್ವೇ?
ಹಾ, ಸಿಪ್ಪೆನೂ ಹಾಕ್ಬೇಕು. ಯಾರ್ ನಿನ್ ಕಳ್ಸ್ಕೊಟ್ಟವ್ರು ಅಡ್ಗೆ ಮಾಡಿಲ್ಲ ಯಾಕೋ ಹತ್ರಕ್ಕೆ. ಹಾ, ಹಂಗಾರೆ ಬೈಯಲ್ಲ.
ಇಷ್ಟ ಬೇಗ ಹೋಯ್ತದಾ? ಉಯ್ದ್ ಬಿಡ್ತೀನಿ ಗಂಟ್ಲಿಗೆ.
ಇಷ್ಟೇ ತಾನೇ ಇದು?
ಸಕ್ಕರೆ ಕರಗಿಸ್ತಾ ಇದೀನಿ.
ಟೈಮ್ ಆಯ್ತು.
ಹಲೋ.
ಕರ್ಗ್ಸೋಣ ಕರ್ಗ್ಸೋಣ, ಬೇಗ ಕರಗಿದ್ರೆ ಸರಿ.
ಕಟ್ ಮಾಡಿದೆ.
ಸೀಡ್ಸ್.
ಹಾಕು, ಏನಾಗಲ್ಲ.
ಇರ್ಲಿ ಇರ್ಲಿ, ಪಾಪ ಸಿಕ್ಕಿದ್ರೆ ಬಾಯಿಗೆ ಓಡ್ ಹೊಂಟೋಯ್ತಾರೆ ಕಾಲೇಜಿಂದ ಆಚೆ. ಎಷ್ಟ್, ಐದ್ ಹಾಕ್ಲಾ?
ಮೂರ್ ಹಾಕು ನೋಡೋಣ.
ನೋಡ್ರಿ, ನಿಂಬೆಹಣ್ಣು ಹಿಂಡೋದು ಅಂದ್ರೆ ಹಿಂಗೆ. ಇಬ್ರು ಮಧ್ಯೆ ನಿಂಬೆಹಣ್ಣು ಹಿಂಡ್ತಾರಲ್ಲ, ಹಿಂಗೆ ಹಿಂಡೋದು.
ಪೂರ್ಣಿಮಾ ಅವರೇ, ನೀವೇನ್ ಮಾಡ್ತಾ ಇದ್ದೀರಾ?
ಹೆಂಗೆ ಹಿಂಗ್ ತಾನೇ?
ಏ, ಅದನ್ನ ಈ ತರ ಇದ್ ಮಾಡಿ, ಮ್ಯಾಶ್ ಮಾಡು.
ಪೂರ್ಣಿಮಾ, ಏನ್ ಮಾಡ್ತಿದ್ದೀರಾ?
ಏನನ್ ಹಿಂಡ್ತೀನಿ, ಅದ್ ನೀನೇ ಮಾಡಿದ್ ಕೊಡಿ.
ನೀನ್ ಹಿಂಡೋದೇ ಸರಿ ಬಾ.
ಪೂರ್ಣಿಮಾ, ಏನ್ ಮಾಡ್ತಾ ಇದ್ದೀರಾ?
ಇದು ಹುಳಿ ಹಿಂಡ್ತಾ ಇದೀನಿ ನಿಂಬೆ. ಯಾರ್ ಜೀವನದಲ್ಲೂ ಅಲ್ಲ, ಇದು ಜ್ಯೂಸ್ ಅಲ್ಲಿ.
ಜ್ಯೂಸ್.
ಸೀಡ್ಸ್.
ಎಸ್, ಅದೇ.
ಅದನ್ನ ಈ ತರ ಮಾಡು ಅಂತ ನಾನು ಹೇಳಿದ್ದು.
Likitha ನೋಡ್ಬಿಟ್ಟು ಕಲಿ ಪೂರ್ಣಿಮಾ. ಅವ್ರನ್ನ ಕೇಳಿ.
ನಾನ್ ಯಾವತ್ತೂ ಮಾಡ್ಲಿಲ್ಲ. ನಮ್ ಮನೆಗೆ ಯಾರಾದ್ರೂ ಬಂದ್ರೆ ನಾನ್ ಕಾಫಿನೇ ಕಲ್ತ್ಕೊಳ್ಳೋದು.
ನಾನು ನನ್ ಕಾಫಿ ಹೆಂಗ್ ಮಾಡೋದು ಅಂತಾನೆ ಗೊತ್ತಿಲ್ಲ.
ಎಲ್ಲಿ ಒಂದ್ ಸ್ವಲ್ಪ ಪೂರ್ಣಿಮಾ, ಸ್ವಲ್ಪ ಪೂರ್ಣಿಮಾ. ಏನು?
ಕಾಫಿ ಮಾಡೋದು ಹೆಂಗೆ ಅಂತಾನೆ ಗೊತ್ತಿಲ್ಲ ನನ್ಗೆ.
ಎರಡ್ ಕತ್ತದ ಹೋಗ್ತೀನಿ ಹೆಸರು.
ಆದ್ರೂ ಬಾದಾಮ್ ಹಾಲು.
ನಿಂಬೆಹಣ್ಣು ಜಾಸ್ತಿ ಹಾಕಿದ್ರೆ ಹುಳಿ ತರ ಅನ್ಸಲ್ವಾ?
ನೀರ್ ಹಾಕೋದು.
ಸಾಕ್ಬಿಡಿ, ಮೂರ್ ಹಾಕಿ.
ಸಾಕು ಕಣೆ.
ಸಾಕು, ಮೂರ್ ಹಾಕ್ಲಿಲ್ಲ ಇನ್ನು, ಎರಡೇ ಹಾಕಿರೋದು.
ಎರಡ್ ಹಾಕಿ.
ಆಫ್ ಮಾಡ್ಬಿಡು ಕೊಂಡ. ಏನಾಗಲ್ಲ ಎಣ್ಣೆನೂ ಮುಟ್ಬಿಟ್ಟೆ.
ಸಾಕು, ಸಾಕು. ಸರಿ. ಇನ್ನೊಂದು ಅಲ್ಲ.
ನೋಡಿಲಿ ಸತ್ಯ.
11:30 ಟೈಮು.
11:30, 12 ಗಂಟೆಗೆ ಹೇಳಿರೋದಾ?
ಗಂಟೆ.
1 ಗಂಟೆ, ಇನ್ನು 1:30 ಐತೆ.
ಆದ್ರೂನು ನಾವ್ ನಡ್ದಾಡ್ಕೊಂಡ್ ಮಲ್ದಾಡ್ಕೊಂಡ್ ಮಾಡೋಕಾಯ್ತು.
ಇನ್ ಮುದ್ದೆಗೆ ಇಟ್ಬಿಡು. ಇಲ್ಲ, ಇದು ನೀರು ಮತ್ತೆ.
ಅದೈತೆ.
ಮುದ್ದೆಗೆ ಯಾವ ತರ ಮಾಡ್ತೀನಿ ನೀನು? ಇದ್ರಲ್ಲಿ ಮಾಡ್ತೀಯಾ? ನಾವ್ ಬಾಂಡ್ಲಿಲ್ ಮಾಡ್ತೀವಿ.
ನಾವ್ ಬಾಂಡ್ಲಿ ಮಾಡಲ್ಲ. ನಾನೇ ಮಾಡ್ತೀನಿ ಬಿಡಿ, ಎಷ್ಟೊತ್ತು ಮಾಡೋದ್ ಮುದ್ದೆ.
ಹಾಕ್ಲಾ ನೀ ಕೈ ಇಟ್ಟ? ಏ, ಆತರ ಬೋಂಡ, ನೀವೆಲ್ಲ ಕಾಲೇಜಲ್ಲೆಲ್ಲ ಬೋಂಡ ಅಂತ ಫೇಮಸ್, ಬಟ್ ಯಾಕೆ ವಡೆ ಮಾಡ್ತಿದ್ದೀರಾ?
ದೃಷ್ಟಿ ಆಗ್ಬಿಡುತ್ತೆ, ಅದಕ್ಕೇನೆ ಇವಾಗ ಆಗಿರೋ ದೃಷ್ಟಿನೇ ಸಾಕು.
ಓ.
ಫೇಮಸ್ ಆಗ್ಬಿಟ್ಟಿದ್ದೀನಿ ಜಾಸ್ತಿ ಕಾಲೇಜಲ್ಲೆಲ್ಲ.
ಬೋಂಡ ಅಂತನಾ? ಏನ್ ಎಲ್ಲಾರ್ಗು?
ಆಮೇಲೆ ಇಡೀ ಕಾನ್ಪುರ್ಗೆ ಫೇಮಸ್ ಆಗ್ಬಿಟ್ರೆ.
ಮತ್ತೆ ಎಲ್ಲಾರ್ಗು ಬೋಂಡ ಎಷ್ಟು ರೂಪಾಯಿ ಕೊಡ್ತಿದ್ರಿ?
ಎಲ್ಲ ಬೋಂಡ ಮಾಡಿದ್ರೆ ಎಲ್ರು ಬಂದ್ ತಗೊಂಡ್ ಹೊರ್ಟೋಯ್ತಾರೆ ಅಂತ.
ಇದು ಬೋಂಡ ಅಂತ ಯಾಕೆ ಫೇಮಸ್ ಅದೇ? ಯಾರಿಂದ ಫೇಮಸ್ ಅದೇ?
ನನ್ ಫ್ರೆಂಡ್ ಲಿಖಿತ ಇಲ್ಲ.
ಯಾರು ಲಿಖಿತ?
ಲಿಖಿತ ಲಿಖಿತ.
ಲಿಖಿತ್ ಅಲ್ವಾ? ಲಿಖಿತಾನ?
ಫಸ್ಟು ಪಾವನಿ ಲಿಖಿತಂಗ್ ಹೇಳಿದ್ಲಾ ಕಾಲೇಜ್ ಬಂದಾಗ.
ಹಾ. ಹಾ, ಹಂಗ.
ಇವ್ರ ಮೂರ್ ಜನ ರೀಸನ್.
ಹೋಗ್ಲಿ ಬಿಡು. ಬೋಂಡ ನಾನೇನೋ ಬೋಂಡ ಕೊಟ್ಟು ಕೊಟ್ಟು ಎಲ್ಲಾರ್ಗು ರೂಢಿ ಮಾಡ್ಬಿಟ್ಟೇನೋ, ಅದಕ್ಕೆ ಬೋಂಡ ಅಂತಿದಾರೆ ಅನ್ಕೊಂಡೆ.
ಇಲ್ಲ ಇಲ್ಲ, ನಾನ್ ಯಾಕೆ ಅನ್ಬಿಟ್ಟು ಬೋಂಡ ಕೊಡ್ಲಿ.
ತಾನೆ.
ಹ್ಮ್, ತಾನೆ.
ನೀನ್ ನಿಜ ಮುದ್ದೆ ಮಾಡ್ತೀಯಾ?
ನೋಡೋಣ, ನಾನು ಯಾವತ್ತು ಇದ್ರಲ್ಲಿ ಮಾಡ್ಲಿಲ್ಲ.
ನನ್ಗಂತೂ ಮುದ್ದೆ ತಿನ್ನೋದು ಇಲ್ಲ, ಮಾಡಕ್ ಬರಲ್ಲ. ಇವಾಗ ತಿರ್ಗಿಸ್ಬಾರ್ದು.
ಯಾಕೆ?
ಅದೇನೋ ಹೇಳ್ತಾರೆ, ನಿಜ ಇವಾಗ ನಾನು ತಿರ್ಗ್ಸೋದು.
ಕೆಳಗಡೆ ಇಟ್ಕೊಂಡಂಗ್ ಮಾಡ್ತಿರ್ತಾಳ ಅವಳು.
ಮುದ್ದೆನೆ ಮಾಡು, ಆಮೇಲೆ ಕೇಕ್ ಮಾಡ್ಬಿಟ್ಯಾ?
ಮುದ್ದೆನ ನಿದ್ದೆನ ತಿಂದ ಮುದ್ದೆನೆ. ನನ್ ಬಾಂಡ್ಲಿಗ್ ಮಾಡ್ ರೂಢಿ.
ನನ್ಗ್ ಬಾಣ್ಲಿಲ್ಲ ಬರಲ್ಲ ಏನ್ ಬರಲ್ಲ.
ಲೇ, ಹೀಗೆ ತಿರ್ಬಾರ್ದು ಅಂತ ನೋಡು.
ಲಿಖಿತ, ನಿಂಗ್ ಮುದ್ದೆ ಮಾಡಕ್ ಬರುತ್ತಾ?
ನೋಡು, ಮಾಡ್ತಾ ಇದೀನಿ. ಹೋಗೋಣ ಹೋಗೋಣ.
ಆಗ್ಲಿ ಬಿಡು ಟೈಮ್.
ನೋಡಿ, ಚೆನ್ನಾಗ್ ಮಾಡ್ತಾ ಇದೀನಿ ಮುದ್ದೆನ.
ಮಾಡು ಕಣ, ಮಾಡು.
ಕೆಳಗಡೆ ಹಾಕೋಬಿಡೋಣ, ಕೆಳಗಡೆ ಹಾಕೊಳ್ಳೋಣ. ಹಾ, ಕೆಳಗಡೆ ಹಾಕೋಬೇಡ, ಹೀಗೆ ಎತ್ಕೊಬಿಡ್ಲಾ?
ಹೊಡಿತೆ.
ನಾನ್ ಮುದ್ದೆ ಮಾಡೋದ್ ಹೆಂಗೆ ಅಂತ ಹೇಳ್ಕೊಡ್ತೀನಿ ಎಲ್ರಿಗೂ. ಕೆಳಗಡೆ ಇಕ್ಕೋಬೇಕು, ಆಮೇಲೆ
ಹಿಂಗ್ ಇಟ್ಕೋಬೇಕು.
ಆಮೇಲೆ ಜಾಮೂನ್ ತರ ಉಂಡೆ ಕಟ್ಬಿಟ್ಟು ಮಾಡೋದು.
ಲೇ, ಹಿಂಗಿರ್ತೀನಿ ಕಾಲು.
ನಾನೆಲ್ಲ ಕಟ್ತೀನಿ.
ನೋಡ ಇರು ಒಂದ್ಸಲ, ನಾನು ಟ್ರೈ ಮಾಡ್ತೀನಿ.
ಮುದ್ದೆ ಮಾಡಿದಾರೆ.
ಮುದ್ದೆ ಮಾಡಿದ್ದಾರೆ ನೋಡಿ ಜನರೇ, ಇವರೇ ಕಿಪಿ ಕೀರ್ತಿ ಅವ್ರ ತಂಗಿ.
ತೂ ಇಲ್ಲಪ್ಪ.
ಇದು ಶರ್ಬತ್ತು ಅಂದ್ಬಿಟ್ಟು ಕಮ್ಮಿ ಇದನ್ನ ಇದಕ್ ಹಾಕಿದೀವಿ. ಮತ್ತೆ ಇದು ವಡೆ, ಇದ್ರಲ್ಲಿ ಬಾದಾಮ್ ಡ್ರಿಂಕ್, ಬಾದಾಮ್ ಮಿಲ್ಕ್, ಇದ್ರಲ್ಲಿ ಕಡಲೆ ಸಾಂಬಾರ್ ಇಷ್ಟಿದೆ.
ಮಾಡ್ತೀನಿ.
ಇವಾಗ ಬರ್ತಾ ಇದೀನಿ.
ಎಲ್ಲ ಪ್ಯಾಕ್ ಪ್ಯಾಕಪ್. ಇಲ್ಲೇ ಇದಾಯ್ತ ನೀರು.
ಓ, ಬಂದ್ಬಿಟ್ಟು ಫೋನ್ ಮಾಡ್ತೀನಿ.
ಮುದ್ದೇನಾಗಲ್ಲ ತಾನೇ ಕೆಳಗಡೆ ಇಟ್ಟಿದ್ರೆ? ಬಾರೆ ಮಿಯಾ.
ಹ್ಮ್.
ಇರ್ಕೋ.
ಪ್ಯಾಕ್ ಮಾಡ್ರಿ ಬೇಗ ಬೇಗ.
ಮುದ್ದೆ ಆಯ್ತು.
ನೆಕ್ಸ್ಟ್ ಕೊಡ.
ಇದು ಸರಿಯಾಗಿ ಇಕ್ತೀನಿ. ಇದು ಪ್ಯಾಕ್ ಇಲ್ಲಲ್ಲ.
ಈ ಹುಷಾರಾಗ ಕೇಮಲ್ ಚಲ್ಗಿಲ್ಲ.
Likitha, bye bye.
ಬಾಯ್ ಬಾಯ್, ಹೋಯ್ತಾ ಇರೋದೆ.
ಈಗಿಲ್ಲೇ ಬಟ್ಟೆ ಹಿಡ್ಕೊಂಡ್ ಹಾಕ್ಬೇಕು ಸುತ್ತ.
ಬಿಗ್ಗೆಗತ್ರಿ.
ಯಾವ್ದನ್ನ?
ಎರಡೂನು.
ಇದ್ ಬಿಗಿಯಾಗೈತೆ.
ಬಿಗಿ ಇಲ್ವಾ?
ಎರಡು ಐತೆ ಅಲ್ಲ.
ಆಯ್ತಾಯ್ತು. ಇದು ಚೆಲ್ಲೋದ್ರೆ?
ಕೈಯಲ್ಲಿ ತಗೊಂಡ್ಬಂದಿರಿ.
ಉಪ್ಪೆತ್ಕೊಂಡ.
ಉಪ್ಬೇಕಾ?
ಸಕ್ಕರೆ ಏನಕ್ಕೆ ಬೇಡ ಅಲ್ಲ?
ಏಯ್.
ಇರ್ಲಿ ಇರು, ಅಲ್ಲೇನಾದ್ರು ಕಮ್ಮಿ ಆಯ್ತು.
ಪೂರ್ಣಿಮಾ, ಅದು ಉಪ್ಪು ಎತ್ಕೋಬಾರ್ದು.
ಹ್ಮ್, ಎಲ್ಲಿ?
ಅಡುಗೆ ಮಾಡಲ್ಲ.
ಎಷ್ಟ್ ಎತ್ಕೋತೀರಾ?
ಅದನ್ನೇ ಎತ್ಕೋ.
ಇಕ್ಲೇನಾ? ಇಕ್ಲಾ? ಚೆಲ್ಲೋದ್ರೆ?
ಲೇ, ಎಲ್ಲೇ ಐತೆ?
ಅಲ್ಲೇ ಐತೆ ನೋಡು. ಹಾ, ಅದೇ ಅದೇ ಅದೇ.
ಏ, ಪೂರ್ತಿ ಬಾಕ್ಸ್ ಎತ್ಕೋಬೇಕಾ?
ಏ, ಚೆಲ್ತದೆ ಇದು.
ಎತ್ಕೋ.
ಅಡಾಡಿ.
ಇದಾಗುತ್ತಾ?
ಇಲ್ಲಿಕ್ಕು, ಇಲ್ಲಿಕ್ಕು.
ಇಡ್ಸಲ್ಲ.
ಅಡ್ಡಾಡ ಮಾಡ್ಬಿಡೆ.
ಇಲ್ಲಿಕ್ಕು.
ಚೆಲ್ಲೋದ್ರೆ?
ಇಲ್ಲಿ ಯಾವ್ದು ಇದಿಲ್ವಾ? ಇಲ್ಲಿಕ್ಕೆ.
ಸಾಕು, ಇಲ್ಲಿ.
ಅದು.
ಇದು ಕೈಲಿ ಹಿಡ್ಕೊಳ್ಳೋಣ, ಚೆಲ್ತೈತೆ.
ಸರಿ.
ಇದೊಂದು ಈ ಕಣ ಉಪ್ಪಿಕ್ತಾ? ಉಪ್ಪು ಡಬ್ಬನೇ ಎತ್ಕೊಬಿಟ್ಟವಳು.
ಹ್ಮ್, ಉಪ್ಪಿಲ್ಲ ಐತೆ.
ಯಾಕೆ?
ಈ ಬ್ಯಾಗ್ ಯಾವಾಗ ಯೂಸ್ ಬರುತ್ತೆ ಅಂದ್ರೆ ಇಂಥದಕ್ಕೆಲ್ಲ ಯೂಸ್ ಬರುತ್ತೆ.
ನೀವಿಬ್ರು ಒಳ್ಳೆ ಚೆನ್ನಾಗಿದೆ. ಸಾಕು ಬಿಡ್ರಿ.
ಗಾಡಿ ಡಿಕ್ಕಿಗೆ ಹಾಕ್ಬಿಟ್ರೆ ಚಲೋ ಐತೈತಾ?
ಹಾ, ಚೆಲ್ಲೋಗುತ್ತೆ. ಕೈಲಿ ಹಿಡ್ಕೊಂಡು ಇದ್ ಮುಂದೆ ಇಟ್ಕೋತೀನಲ್ಲ.
ಹ್ಮ್.
ಬ್ಯಾಗ್ ತೋರ್ಸ್ಕೊಂಡ್ರು ತೋರ್ಸವಳೆ.
ಎಲ್ಲ ಪ್ಯಾಕ್ ಆಯ್ತು ಅಡ್ಗೆ ಎಲ್ಲ. ಫುಡ್ ವೇಸ್ಟ್ ಎಲ್ಲ ಹೋಗ್ತಾ ಇದೀವಿ.
ಫುಡ್ ಫೆಸ್ಟ್.
ಬನ್ನಿ, ಟೇಸ್ಟ್ ಮಾಡೋಣ, ಪ್ರೋಗ್ರಾಮ್ ಅಟೆಂಡ್ ಮಾಡೋಣ.
ಹಾ, ಬರ್ರಿ ಕುತ್ಕೊಳ್ರಿ. ಹ್ಞೂ, ಹೋಗಿ ಎತ್ಕೊಬ್ರಿ ಎತ್ಕೊಬ್ರಿ ಎತ್ಕೊಬ್ರಿ. ಅದ್ನ ಎತ್ಕೊಬ್ರಿ.
ಇವಾಗ ನಾವು ಬೇರೆ ಊರ
ನಾವು ಹೋಗ್ತಾ ಇದೀವಿ.
ಕಾಲೇಜ್ ಗ್ರೌಂಡ್ ಒಳಗಡೆ ಹೋಯ್ತ್ಯಾ? ಆಡಿಟೋರಿಯಂಗೆ ಹೊರ್ಟೋಗ್ಬಿಡು.
ಹೋಗ್ತಾ ಇದೀರಾ?
ಕಾಲೇಜ್ ಕಾಲೇಜ್
ಏನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹೇಳಿದ್ರಲ್ಲ, ವಡೆ, ಆಮೇಲೆ
ಹಾ.
ವಡೆ, ಲೆಮನ್ ಜ್ಯೂಸ್, ಬಾದಾಮಿ,
ಏನು, ಲೆಮನ್ ಜ್ಯೂಸು, ಬಾದಾಮ್,
ಹಾ.
ಆಮೇಲೆ ಅದು ಇನ್ನೇನು ಕಡಲೆ ಸಾರು ಮತ್ತೆ ಮುದ್ದೆ.
ಕಡಲೆ ಸಾರು, ಮುದ್ದೆ.
ನೀವೇ ಎತ್ಕೊಂಡು ಹೋಗ್ತಾ ಇದ್ದೀರಾ ಪೂರ್ಣಿಮಾ?
ನಾವು ರಸ, ನಿಂಬೆ ಹಣ್ಣಿನ ರಸ.
ಲೆಮನ್ ಜ್ಯೂಸ್, ಲೆಮನ್ ಜ್ಯೂಸ್.
ಹೌದಾ, ಸರಿ.
ಅಚ್ಚ ಕನ್ನಡ ಯೂಸ್ ಮಾಡ್ಬೇಕಪ್ಪ.
ಹಾ, ಹೌದಾ?
ಹೋಗಿದೆಲ್ಲ. ಹೋಗ್ಬೇಡ, ನನಗೆ ನೋಡ್ಕೊಂಡು ಹೋಯ್ತಾರೆ.
ಅಜ್ಜಿ ಆಗ್ಬೇಕು ಅಂತಾನೆ ಕೆಲ್ಸಗಳೆಲ್ಲ ಮಾಡಿಸ್ತಾರ ನಾವು.
ಹಾ ಹಾ ಹಾ.